ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆಯೇ ನಾನು ತುಂಬಾ ಚೆನ್ನಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಸಿಂಪಲ್ ಆಗಿರುವಂತಹ ಫಿಶ್ ಸುಕ್ಕ ರೆಸಿಪಿಯನ್ನು ಮಾಡೋದು ಹೇಗೆ ಅಂತ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ನೀವು ಚಿಕನ್ನಿಂದ ಸುಕ್ಕ ಮಾಡಿರ್ತೀರ, ಹಾಗೆ ಮಟನ್ನಿಂದ ಸುಕ್ಕ ಮಾಡಿರ್ತೀರ. ನಾನಿಲ್ಲಿ ವಿಶೇಷವಾಗಿ ಮೀನಿನಿಂದ ಸುಕ್ಕವನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ಸುಕ್ಕ ಮಾಡಲಿಕ್ಕೆ ಇಷ್ಟೆಲ್ಲ ಸಾಮಗ್ರಿಗಳನ್ನೆಲ್ಲ ತಗೊಳ್ಬೇಕು. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆಯಲ್ಲಿ ಒಂದು ಎರಡರಿಂದ ಮೂರು ಪೀಸ್ ಆಗುವಷ್ಟು ಚಕ್ಕೆ, ಹಾಗೆ ಜಾಯಿಕಾಯಿ, ಬೇ ಲೀಫ್ ಒಂದು, ಹಾಗೆ ಒಂದು ಬ್ಲ್ಯಾಕ್ ಕಾರ್ಡಮನ್, ಇವನ್ನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈ ಸ್ಪೈಸಸನ್ನೆಲ್ಲ ಹಾಗೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೂರು ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚ ಆಗುವಷ್ಟು ಕಾಳು ಮೆಣಸು, ಹಾಗೆ ಅರ್ಧ ಚಮಚ ಆಗುವಷ್ಟು ಜೀರಿಗೆ ಅಥವಾ ಬಡ ಸೊಪ್ಪನ್ನು ತಗೊಂಡಿದ್ದೇನೆ. ಇದನ್ನು ಸಹ ಹಾಗೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಎರಡು ಸೆಕೆಂಡ್ ಆಗುವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗ್ತದೆ. ನಂತರ ನಾನಿಲ್ಲಿ ಅದೇ ತವಕ್ಕೆ ಒಂದು ಹತ್ತರಿಂದ ಹನ್ನೆರಡು ಒಣ ಮೆಣಸನ್ನು ತಗೊಂಡಿದ್ದೇನೆ. ಈ ಮೆಣಸನ್ನು ಸ್ವಲ್ಪ ಆಯಿಲನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಮೆಣಸನ್ನು ಸಹ ಹಾಗೆ ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡುವಂಥದ್ದು, ರೋಸ್ಟ್ ಆಗೋ ತನಕ ಸ್ವಲ್ಪ. ಹಾಗೆಯೇ ನಾನಿಲ್ಲಿ ಎಲ್ಲ ಐಟಮನ್ನು ಫ್ರೈ ಮಾಡಿ ತಗೊಳ್ತಾ ಇದ್ದೇನೆ. ನಾವು ಚಿಕನ್ ಸುಕ್ಕ ಮಾಡಲಿಕ್ಕೆ ಏನೆಲ್ಲ ಐಟಮ್ಸನ್ನು ಫ್ರೈ ಮಾಡ್ಕೊಳ್ತೀವಿ ನೋಡಿ, ಸೇಮ್ ಹಾಗೇನೆ ಫಿಶ್ ಸುಕ್ಕ ಮಾಡಲಿಕ್ಕೂ ಎಲ್ಲವನ್ನು ಫ್ರೈ ಮಾಡಿ ತಗೊಳ್ಬೇಕು. ನಾನಿಲ್ಲಿ ಒಂದು ಅರ್ಧ ಬೇಯಿಸಿರುವ ಟೊಮೊಟೊವನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಒಂದು ಇಂಚಾಗುವಷ್ಟು ಶುಂಠಿಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಒಂದು ಚಮಚ ಎಣ್ಣೆಗೆ ಒಂದು ಅರ್ಧ ಚಮಚ ಆಗುವಷ್ಟು ಹಳದಿ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಎರಡು ಕಪ್ ಅಂದರೆ ಒಂದು ಮೀಡಿಯಮ್ ಸೈಜ್ ಇದು ಒಂದು ತೆಂಗಿನಕಾಯಿ ಬರ್ತದೆ. ನೋಡಿ, ಇವಾಗ ಕಾಯಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕಾಯಿಯನ್ನು ನೀವು ಹುರಿಯುವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಹಾಗೆ ನಿಮಗೆ ತೆಂಗಿನಕಾಯಿಯ ಸ್ಮೆಲ್ ಬರ್ತದೆ ಅನ್ನುವಾಗ ಗ್ಯಾಸನ್ನು ಆಫ್ ಮಾಡಿದರೆ ಸಾಕು. ಅಷ್ಟು ರೋಸ್ಟ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಐಟಮ್ಸನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನಾನು ನೈಸಾಗಿ ರುಬ್ಕೊಂಡು ಬರ್ತೇನೆ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬರ್ತೇನೆ, ತೀರಾ ನೈಸಾಗಿ ಬೇಡ, ಸುಕ್ಕ ಮಾಡ್ತಾ ಇರೋದಲ್ವ, ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ಇದ್ದರೆ ಚೆನ್ನಾಗಿರ್ತದೆ.
ಹಾಗೆಯೇ ನಾನಿಲ್ಲಿ ಸುಕ್ಕ ಮಾಡಲಿಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಮೂರು ಚಮಚ ಎಣ್ಣೆಗೆ ಸ್ವಲ್ಪ ಬೇವಿನ ಸೊಪ್ಪು, ಬೇ ಲೀಫ್, ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿಯನ್ನು ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ಎರಡು ಚಿಕ್ಕದಾಗಿರುವ ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲೇ ತನಕ ಈರುಳ್ಳಿಯನ್ನು ಬಾಡಿಸ್ಕೊಳ್ಳೋಣ. ಈರುಳ್ಳಿಯನ್ನು ಜಾಸ್ತಿಯಾಗಿ ಹಾಕಿದ್ರೂ ತುಂಬ ಟೇಸ್ಟ್ ಬರ್ತದೆ. ನಾನು ಈರುಳ್ಳಿಯನ್ನು ಹೈ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಒಂದು ಟೊಮೊಟೊವನ್ನು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಟೊಮೆಟೊ ಆಪ್ಷನಲ್, ನೀವು ರುಬ್ಬಲಿಕ್ಕೆ ಹಾಕಿದರೆ ಫ್ರೈ ಮಾಡಲಿಕ್ಕೆ ಹಾಕಬೇಕು ಅಂತ ಏನೂ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಈ ರೀತಿ ಫ್ರೈ ಮಾಡ್ಕೊಳ್ಳುವಾಗಲೇ ಟೊಮೆಟೊವನ್ನು ಹಾಕ್ತಾರೆ, ರುಬ್ಬಲಿಕ್ಕೆ ಹೆಚ್ಚಾಗಿ ಯಾರು ಹಾಕೋದಿಲ್ಲ. ನಾನಿಲ್ಲಿ ರುಬ್ಬಲಿಕ್ಕೆ ಸಹ ಹಾಕಿದ್ದೇನೆ, ಫ್ರೈ ಮಾಡಲಿಕ್ಕೆ ಸಹ ಹಾಕಿದ್ದೇನೆ. ಹಾಗೆ ಒಂದು ಒಂದೂವರೆ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಹಾಗೆಯೇ ನೋಡಿ, ನಾನಿವತ್ತು ಮೂರು ಗ್ಯಾದರ್ ಮೀನಿನ ಸುಕ್ಕವನ್ನು ಮಾಡ್ತಾ ಇದ್ದೇನೆ. ನೋಡಿ, ಗ್ಯಾದರ್ ಮೀನು ಈ ರೀತಿಯಾಗಿ ಇರ್ತದೆ. ಇದರ ಟೇಸ್ಟ್ ಸ್ವಲ್ಪ ಚಿಕನ್ ಥರನೇ ಇರ್ತದೆ. ಹಾಗಾಗಿ ಇದನ್ನು ಸುಕ್ಕ ಮಾಡಿದರೆ ಸ್ವಲ್ಪ ಚಿಕನ್ ಟೇಸ್ಟನ್ನು ಕೊಡ್ತದೆ. ಚಿಕನ್ ಸುಕ್ಕ ಎಲ್ಲ ತೆಗೆದು ಬದಿಗೆ ಇಡಬೇಕು, ಅಷ್ಟು ಚೆನ್ನಾಗಿ ಈ ಮೀನಿನ ಸುಕ್ಕ ಟೇಸ್ಟ್ ಬರ್ತದೆ. ನೋಡಿ, ನಿಮಗೆ ಎಲ್ಲಾದರೂ ಈ ರೀತಿಯ ಮೀನು ಸಿಕ್ಕಿದರೆ ಈ ರೀತಿಯಾಗಿ ಸುಕ್ಕವನ್ನು ಮಾಡಿಕೊಂಡು ತಿಂದು ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದು ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕ ಗ್ಯಾದರ್ ಮೀನು. ಇದರಲ್ಲಿ ತುಂಬ ದೊಡ್ಡ ಸೈಜಿದು ಗ್ಯಾದರ್ ಮೀನು ಬರ್ತದೆ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ನಾನಿವಾಗ ಮೀನನ್ನು ಕಟ್ ಮಾಡಿಬಿಟ್ಟು ಕ್ಲೀನ್ ಮಾಡಿ ತರ್ತೇನೆ. ನೋಡಿ, ಎಲ್ಲವನ್ನ ಇಲ್ಲಿ ನಾನು ಈ ಮೀನಿನ ಮುಳ್ಳನ್ನು ಸಹ ಹಾಕ್ತಾ ಇದ್ದೇನೆ. ನೋಡಿ, ಇದರ ತಲೆಯನ್ನು ಮಾತ್ರ ಕಣ್ಣಿನ ಭಾಗವನ್ನೆಲ್ಲ ಕತ್ತರಿಸಿ ಈ ರೀತಿಯಾಗಿ ಕಟ್ ಮಾಡಿ ಇದನ್ನು ಪೀಸ್ ಪೀಸಸ್ ಆಗಿ ಮಾಡ್ಕೊಳ್ಬೇಕು. ಅಂದರೆ ಸ್ಕ್ವೇರ್ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳುವಂಥದ್ದು. ನಾರ್ಮಲ್ ಆಗಿ ನಾವು ಮೀನನ್ನು ಹೇಗೆ ಕಟ್ ಮಾಡ್ತೇವೆ ಹಾಗೆ ಕಟ್ ಮಾಡಲಿಕ್ಕೆ ಇಲ್ಲ. ಈ ರೀತಿಯಾಗಿ ಸ್ಕ್ವೇರ್ ಪೀಸಸ್ ಅನ್ನಾಗಿ ಮಾಡಿ ಚೆನ್ನಾಗಿ ತೊಳೆದು ನಂತರ ನಾನಿಲ್ಲಿ ನೋಡಿ ಗ್ಯಾದರ್ ಸುಕ್ಕ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಆವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ನಂತರ ಕ್ಲೀನ್ ಮಾಡಿ ತಂದಿರುವ ಮೀನನ್ನು ಅದಕ್ಕೆ ಹಾಕ್ಕೊಳ್ಬೇಕು. ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮೀನನ್ನು ಬೇಯಲಿಕ್ಕೆ ಇಡಬೇಕು. ಈ ಮೀನನ್ನು ನೀವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಹತ್ತು ನಿಮಿಷ ಬೇಯಲಿಕ್ಕೆ ಇಡಬೇಕಾಗ್ತದೆ. ಸ್ವಲ್ಪ ನೀರನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ. ಇದು ಬೇಯುವಾಗ ಮೀನು ನೀರು ಬಿಡ್ತದೆ, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಚಿಕನ್ ಸುಕ್ಕ ಮಸಾಲವನ್ನು ಸಹ ಹಾಕಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಏಕೆಂದರೆ ಈ ಸ್ಪೈಸಸ್ಸಿನ ಘಮ ಎಲ್ಲವನ್ನು ಮೀನು ಚೆನ್ನಾಗಿ ಎಳ್ಕೊಳ್ಳಿ ಅಂತ ನಾನು ಬೇಯಿಸುವಾಗಲೇ ಚಿಕನ್ ಸುಕ್ಕ ಪೌಡರನ್ನು ಹಾಕಿ ಬೇಯಿಸ್ತಾ ಇರುವಂಥದ್ದು. ನೋಡಿ, ಆವಾಗಲೇ ಫ್ರೈ ಮಾಡಿ ತರ್ತರಿಯಾಗಿ ಈ ರೀತಿಯಾಗಿ ಮಸಾಲವನ್ನು ರುಬ್ಬಿ ತಂದಿದ್ದೇನೆ. ನೋಡಿ, ಮಸಾಲವನ್ನು ತೆಳುವಾಗಿ ರುಬ್ಕೊಳ್ಳಿಕ್ಕಿಲ್ಲ, ಈ ರೀತಿಯಾಗಿ ಸ್ವಲ್ಪ ದಪ್ಪವಾಗಿ ರುಬ್ಕೊಳ್ಬೇಕು. ಹಾಗೆ ನೀರನ್ನು ಸಹ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ ನೀವು, ಮತ್ತು ಸುಕ್ಕ ತೆಳುವಾಗ್ತದೆ, ನಂತರ ಸಾರು ಥರ ಆಗ್ತದೆ. ಸುಕ್ಕ ಮಾಡಬೇಕಂದ್ರೆ ಸ್ವಲ್ಪ ಮಸಾಲವನ್ನು ಗಟ್ಟಿಯಾಗಿ ರುಬ್ಕೊಳ್ಬೇಕು. ನೋಡಿ, ಇವಾಗ ನಾನು ಮಸಾಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮೀನನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಇವಾಗ ನಾವು ಒಂದು ಎಂಟು ನಿಮಿಷ ಆದರೂ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಇದನ್ನು ಮುಚ್ಚಿಟ್ಟು ಬೇಯಿಸಲಿಕ್ಕಿಲ್ಲ, ಓಪನ್ ಇಟ್ಟೆ ಬೇಯಿಸುವಂಥದ್ದು. ಸುಕ್ಕ ಎಲ್ಲ ಮಾಡುವಾಗ ಓಪನ್ ಇಟ್ಟು ಬೇಯಿಸಬೇಕು, ಯಾಕೆಂದರೆ ಸುಕ್ಕ ಸ್ವಲ್ಪ ಗಟ್ಟಿಯಾಗಿ ಬರಬೇಕಲ್ಲ, ಹಾಗಾಗಿ. ನೋಡಿ, ರುಚಿಗೆ ಉಪ್ಪು ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ಹತ್ತು ನಿಮಿಷ ಕುದಿಸಿದ ನಂತರ ಈ ರೀತಿ ಆಗಿದೆ. ಮಧ್ಯೆ ಮಧ್ಯೆ ಸೌಟ್ ಮಾಡಲಿಕ್ಕೆ ಹೋಗಬೇಡಿ, ಮೀನು ಹುಸಿ ಆಗ್ತದೆ, ಹಾಗಾಗಿ. ನೋಡಿ, ಇವಾಗ ಬಿಸಿ ಬಿಸಿಯಾದ ರುಚಿ ರುಚಿಯಾಗಿರುವಂತಹ ಮೀನಿನ ಸುಕ್ಕ ರೆಡಿಯಾಗಿದೆ. ನೀವು ಸಹ ಈ ರೀತಿಯ ಮೀನಿನ ಸುಕ್ಕವನ್ನು ಟ್ರೈ ಮಾಡಿ, ಹಾಗೆ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆಯೇ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆ ಮತ್ತೊಂದು ರೆಸಿಪಿ ಜೊತೆ ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ಹಾಗಾಗಿ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ನನ್ನ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಹೀಗೇ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವೀಡಿಯೋಸನ್ನು ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching.